ಹಲೋ ಗೈಸ್, ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದಿರೋದು yellamma ದೇವಸ್ಥಾನ ಅಂತ. ಇದು saundattiಯಲ್ಲಿದೆ. ಇದನ್ನ ನೋಡೋಣ ಬನ್ನಿ. ಮೊದಲು ನಾವೀಗ ಜೋಗುಳ ಬಾವಿ ಅಂತ ಇದೆ ಇಲ್ಲಿ. ಸೌದತ್ತಿಗೆ ಬರಬೇಕಾದ್ರೆ ಇಲ್ಲಿಗೆ ಬಂದು ಹೋಗ್ಬೇಕು. ಈಗ ಫಸ್ಟು ನಾವು ಜೋಗುಳ ಬಾವಿ ತೋರಿಸ್ತೀನಿ ಬನ್ನಿ ನಿಮಗೆ ಹೇಗಿದೆ ಅಂತ. ಬನ್ನಿ, ಹೇಗಿದೆ ಅಂತ ನೋಡೋಣ. ಗಾಯ್ಸ್, ಇದೆ ನೋಡಿ ಜೋಗುಳ ಬಾವಿ. ಅದರಿಂದ ಒಂದು ಕಥೆ ಇದೆ.
ಇದನ್ನ ಜೋಗುಳ ಬಾವಿ ಯಾಕೆ ಕರೀತಾರೆ ಅಂದರೆ, ಯಮದಂಗಿ ಇವರು ರೇಣುಕಾದೇವಿಯ ಪತಿ. ರೇಣುಕಾದೇವಿ ಯಾವುದೋ ಒಂದು ತಪ್ಪು ಮಾಡ್ತಾರೆ. ಆಗ ಯಮದಂಗಿಗೆ ಕೋಪ ಬಂದು ರೇಣುಕಾದೇವಿಗೆ ಚರ್ಮ ರೋಗ ಅಂತ ಒಂದು ಶಾಪ ಕೊಡ್ತಾರೆ. ಆಗ ರೇಣುಕಾದೇವಿಯು ಇಲ್ಲಿಗೆ ಬಂದು ಋಷಿ ಮುನಿಗಳು ಅವರು ಸಿಕ್ಕ ಮೇಲೆ ರೇಣುಕಾದೇವಿಗೆ ಇಲ್ಲಿ ಅರಿಶಿನ ಹಚ್ಕೊಂಡು ಸ್ನಾನ ಮಾಡಿದ್ರೆ ವಾಸಿ ಆಗತ್ತೆ ಅಂತ ಹೇಳಿದಾಗ ಅದು ವಾಸಿ ಆಗತ್ತೆ. ಆಗ ಇದನ್ನು ಜೋಗುಳ ಬಾವಿ ಅಂತ ಕರೀತಾರೆ. ಅದಕ್ಕೆ ನಾವು ಫಸ್ಟಿಗೆ ಈ ಜಾಗಕ್ಕೆ ಬಂದು ನಾವು ಆಮೇಲೆ yellamma ದೇವಿಗೆ ಹೋಗಬೇಕು. ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಹುಟ್ಟಿಗೆ ಹುಡ್ತಾರೆ. ಯಾವ ಥರ ಹುಡ್ತಾ ಇದ್ದಾರೆ ಅಂತ ನೋಡಿ ಇಲ್ಲಿ. ಅದಾದಮೇಲೆ ಇಲ್ಲಿ ಪೂಜೆ ಮಾಡ್ತಾರೆ. ನೋಡಿ ಯಾವ ಥರ ಪೂಜೆ ಮಾಡ್ತಾ ಇದ್ದಾರೆ ಅಂತ.
ಗಾಯ್ಸ್, ಈಗ ಸತ್ಯವ ದೇವಿ ಆಶೀರ್ವಾದ ತಗೊಂಡ್ ಬರಕ್ ಹೋಗೋಣ ಬನ್ನಿ.
ನೀವು ಕೇಳ್ಬೋದು ಸತ್ಯವ ದೇವಿ ಯಾರು ಅಂತ. ಇವರು ರೇಣುಕಾ ದೇವಿ ಅತ್ತೆ. ಗಾಯ್ಸ್, ಈಗ ಏನು ನೀವು ನೋಡ್ತಾ ಇದ್ದಾರೆ ಇಲ್ಲಿ ಸೀರಿಯಲ್ ಆಗಿ ಹೋಗಬೇಕು. ನಂಬರ್ ಹಚ್ಚಿದ್ದಾರೆ ನೋಡಿ. ನಾನೀಗ ನಂಬರ್ ಹಚ್ಚಿ ಹೋಗಬೇಕು. ನಾನೀಗ ಬರೋದು ಎರಡನೇ ಸಾರಿ. ಮೊದಲೇ ನಾನು ಹುಟ್ಟಿಗೆ ಹೊಡಿ ಕೈ ಮುಗಿದು ಹೋದೆ. ಈಗ ನಿಮಗೋಸ್ಕರ ಮತ್ತೆ ಹೊಳ್ಳಿ ಬಂದಿದ್ದೀನಿ. ಇಲ್ಲಿ ನೋಡಿ ಮಕ್ಕಳಾಗಲಿ ಅಂತ ಈ ಥರ ತೊಟ್ಟಲುಗಳನ್ನ ಕಟ್ಟಿರ್ತಾರೆ. ಇದು ಜೋಗುಳ, ಅದು ಬಾವಿ, ಜೋಗುಳ ಬಾವಿ. ಇದೇ ನೋಡಿ ಏಕನಾಥ ಮೂರ್ತಿ ಯಾವ ಥರ ಇದೆ ಅಂತ. ಹಾಗೆ ಮುಂದೆ ಹೋಗೋಣ ಬನ್ನಿ. ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದೇ ಸತ್ಯವ ದೇವಿಯ ಮೂರ್ತಿ ಯಾವ ಥರ ಇದೆ ಅಂತ ನೋಡಿ. ಇದೇ ನೋಡಿ ಜೋಗುನಾಥ ಮೂರ್ತಿ ಯಾವ ಥರ ಇದೆ ಅಂತ ಇದು ನೋಡಿ.
ಗಾಯ್ಸ್, ಈಗ ಸತ್ಯವ ದೇವಿ ದೇವಸ್ಥಾನ ಹೇಗಿದೆ ಅಂತ ನೋಡಿದ್ವಿ. ಈಗ yellamma ದೇವಿ ದೇವಸ್ಥಾನ ಹೇಗಿದೆ ಅಂತ ನೋಡೋದಕ್ಕೆ ಹೋಗೋಣ ಬನ್ನಿ. ಇಲ್ಲಿಂದ 3 ಕಿಲೋಮೀಟರ್ ಹೋಗ್ಬೇಕಂತೆ, ಹೋಗೋಣ ಬನ್ನಿ.
ಗಾಯ್ಸ್, ಈಗ yellamma ದೇವಸ್ಥಾನ ಹತ್ರ ಬಂದಿದ್ದೀವಿ. ಈಗ yellamma ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಈಗ.
ಈ ದೇವಸ್ಥಾನದ ವಿಶೇಷ ಇನ್ನೊಂದೇನು ಅಂದರೆ, ಇದು ವರ್ಷದಲ್ಲಿ 7 ಸರಿ ಜಾತ್ರೆ ಆಗತ್ತಂತೆ. ಇದೊಂದು ವಿಶೇಷತೆ ಇಲ್ಲಿ. ಇದೇ ನೋಡಿ ಗಾಯ್ಸ್ ಮಹಾದ್ವಾರ. ಈ ಮಹಾದ್ವಾರದಿಂದಲೇ ನಾವು yellamma ದೇವಿಯ ದೇವಸ್ಥಾನದ ಒಳಗಡೆ ಹೋಗಬೇಕು. ಹೋಗೋಣ ಬನ್ನಿ ಈಗ. ನಾನು ನಿಮ್ಗೆ ಆಗಲೇ ಹೇಳಿದ್ದೆ ಅಲ್ವಾ, ರೇಣುಕಾ ದೇವಿ ಚರ್ಮ ರೋಗ ಇತ್ತು ಅಂತ, ಅದು ವಾಸಿ ಆಯಿತು ಅಂತಲ್ಲ. ಈಗ ರೇಣುಕಾ ದೇವಿ ಇಲ್ಲಿಗೆ ಬರ್ತಾಳೆ. ಆಗ ಯಮದಂಗಿಯ ಕೋಪ ಬರುತ್ತೆ. ಯಾಕಂದರೆ ನನ್ನ ಶಾಪನ ನೀನು ತಿರಸ್ಕಾರ ಮಾಡಿದ್ಯಾ ಅಂತ. ಆಗ ಯಮದಂಗಿಯ ಕೋಪ ಬಂದು ಅವರ 4 ಮಕ್ಕಳನ್ನ ಕರೀತಾರೆ. ಆಗ ನಿಮ್ಮ ತಾಯಿನ ರುಂಡನ ಕಡಿ ಅಂತ ಹೇಳಿದಾಗ ಅವರು ತಿರಸ್ಕಾರ ಮಾಡ್ತಾರೆ. ಆಗ ಯಮದಂಗಿಯ ಕೋಪ ಬಂದು ಅವ್ರಿಗೆ ಸುಟ್ಟು ಭಸ್ಮ ಮಾಡ್ತಾನೆ. ಆಗ ಐದನೇ ಮಗ ಆದ ಪರಶುರಾಮನ್ನ ಕರೆದು ಹೇಳ್ತಾರೆ, ನಿಮ್ಮ ತಾಯಿಯ ರುಂಡ ಕಡಿ ಅಂತ ಹೇಳಿದಾಗ ಪರಶುರಾಮ ಕಡಿತಾನೆ. ಆಗ ಯಮದಂಗಿಯ ಖುಷಿಯಾಗಿ ಪರಶುರಾಮನಿಗೆ 3 ವರ ಕೊಡ್ತಾನೆ. ಆಗ ಪರಶುರಾಮ ಮೊದಲನೇದು ನನ್ನ ತಾಯಿನ ಬದುಕು ಅಂತ ಕೇಳಿದಾಗ, ಎರಡನೇ ವರ ನನ್ನ ಸಹೋದರನ ಪ್ರಾಣ ಭಿಕ್ಷೆ ಕೊಡು ಅಂದಾಗ, ಮೂರನೇ ವರ ನಿನ್ನ ಕೋಪನ ಬಿಡಬೇಕು ಅಂದಾಗ ಯಮದಂಗಿಯು ಈ 3 ವರನ ಕೊಡ್ತಾನೆ. ದೇವಸ್ಥಾನದ ಒಳಗಡೆ ಆಮೇಲೆ ಹೋಗೋಣ, ಈಗ ಸ್ವಲ್ಪ ರಶ್ ಇದೆ ಅದಕ್ಕೆ. ಈಗ ನಾನು ನಿಮಗೆ ಇಲ್ಲಿ ತೀರ್ಥಕೊಂಡ ಅಂತ ಇದೆ, ಅಲ್ಲಿ ಹೋಗೋಣ ಬನ್ನಿ ಈಗ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಂಬ ರಶ್ ಇರುತ್ತೆ, ಯಾಕಂದರೆ ಇದು ವಾರ ಇರುತ್ತೆ ಅಂತ. ಅದು ಸಹ ನಾವು ಬಂದಿರೋದು ಮಂಗಳವಾರ, ಅದಕ್ಕೆ ಸ್ವಲ್ಪ ರಶ್ ಇದೆ. ನೋಡಿ ಯಾವ ಥರ ಇದೆ ಅಂತ ಜನ ಬರ್ತಾ ಇದ್ದಾರೆ ಅಂತ. ಇಲ್ಲಿ ತೆಂಗಿನಕಾಯಿನ ಹೊಡಿತಾ ಇದ್ದಾರೆ. ನೋಡಿ ಯಾವ ಥರ ಜನ ಇದ್ದಾರೆ ಅಂತ. ಇಲ್ಲಿ ವಿಶೇಷ ಪೂಜೆ ಅಂತ ಇದೆ. 500 ರೂಪಾಯಿ ಕೊಟ್ಟರೆ ಡೈರೆಕ್ಟ್ ಹೋಗಿ ರೇಣುಕಾ ದೇವಿಯ ಮೂರ್ತಿ ಹತ್ರನ ಒಯ್ತಾರೆ. ನಾನು ನಿಮ್ಗೆ ಆಗಲೇ ಹೇಳಿದ್ದೆ ಅಲ್ವಾ, ಇಲ್ಲಿ ತೀರ್ಥ ಹೊಂಡ ಇದೆ ಅಂತ. ಈಗ ನಾವು ಅಲ್ಲಿಗೆ ಹೋಗೋಣ ಬನ್ನಿ. ಅಲ್ಲಿ ಯಾವ ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ನೋಡಿ ಯಾವ ತರ ಇದೆ ಅಂತ ಗುಡ್ಡ. ಇದೆ ನೋಡಿ ಎಣ್ಣೆ ಹೊಂಡ ಪವಿತ್ರ ತೀರ್ಥ ಸ್ಥಳ. ತುಂಬಾ ಜನ ಇದ್ದಾರೆ ಇಲ್ಲಿಯೂ. ಇಲ್ಲಿ ಯಾಕೆ ಜನ ಸೇರಿದಾರೆ ಅಂತ ನೀವು ಕೇಳಬಹುದು. ಇಲ್ಲಿ ತೀರ್ಥ ಹೊಂಡ ಇದೆ ಇಲ್ಲಿ. ಇದನ್ನ ಈ ನೀರನ್ನ ಮೈ ಮೇಲೆ ಹಾಕೊಂಡ್ರೆ ರೋಗ, ಚರ್ಮ ರೋಗ ಅಂತ ಯಾವ್ದಿದ್ರೂನು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನ ಬಾಟ್ಲಿಗಳನ್ನ ತುಂಬಿಕೊಂಡು ಮನೆಗೆ ಹೋಗ್ತಾರೆ. ಗಾಯ್ಸ್, ತುಂಬಾ ಜನ ಇರೋದ್ರಿಂದ ಒಳಗಡೆ yellamma ದೇವಿ ದೇವಸ್ಥಾನ ಒಳಗಡೆ ಹೋಗಕ್ಕಾಗ್ಲಿಲ್ಲ. ಮತ್ತೆ ಇಲ್ಲಿ ಮೊಬೈಲ್ ಕೂಡ ಅಲೌ ಇಲ್ಲ. yellamma ದೇವಿಯ ಮೂರ್ತಿ ನೋಡಲು ಹೀಗಿದೆ. ಇದು ಹೊರಗಡೆ ನಿಂತು ನೋಡಿದಾಗ ಈ ತರ ವ್ಯೂ ಕಾಣುತ್ತೆ.
ನೋಡಿದ್ರಲ್ಲ ಗಾಯ್ಸ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಏನಾದರೂ ಇಷ್ಟ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದೆ ಇಂಥದ್ದು ಏನಾದರೂ ಸ್ಪೆಷಲ್ ಆಗಿ ಬರ್ತೀನಿ. Take care, bye bye.